ಬ್ಯೂಟಿಫುಲ್ ಆಗಿರುವಂತ ಮೆಲಡಿ ಸಾಂಗ್ ಅದು ನೀವು ನೀವ್ ಸರ್ ಅದು ಅದನ್ನ ವರ್ಣಿಸಾಕಾಗಲ್ಲ ಅಷ್ಟು ಚೆನ್ನಾಗಿರುತ್ತೆ ಆದ್ರೆ ಇವ್ರದ ಕಿಂಗ್ ಆಫ್ ಮೆಲಡಿ ಸಾಂಗ್ಸ್ ಅಂತ ಹೇಳ್ಬಿಟ್ಟು ಕನ್ನಡ ಫಿಲಮ್ ಇಂಡಸ್ಟ್ರಿ ಅಂಡ್ ನೀವು ನೀವು ಡ್ಯಾನ್ಸ್ ಮಾಡಿರೋ ಸ್ಟೈಲು ತುಂಬಾ ಇಷ್ಟ ಆಯ್ತು ಅದಕ್ಕೆ ಅಷ್ಟು ಚೆನ್ನಾಗಿ ರೀಲ್ಸ್ ಅಲ್ಲಿ ಪಿಕ್ ಆಗಿದೆ ಅಂತ ಅನ್ಕೊಂತೀನಿ ನಾನು ಅಂಡ್ ಫಸ್ಟ್ ಆಫ್ ಆಲ್ ನಾನು ಥ್ಯಾಂಕ್ಸ್ ಹೇಳ್ಬೇಕಾಗಿತ್ತು ಶ್ರೀನಿವಾಸ್ ರಾಜು ಸರ್ಗೆ ಈ ಆಲ್ಬಮ್ ಅಲ್ಲಿ ಇಲ್ಲ ಈ ಹಾಡ್ಗೆ ಚಂದನ್ ವಾಯ್ಸೇ ಬೇಕು ಅಂತನ್ಬಿಟ್ಟು ಆಕ್ಚುಲಿ ಕ್ಯಾನ್ಸಲ್ ಆಗಿತ್ತು ಆಲ್ಮೋಸ್ಟ್ ಬೇರೆ ಯಾರು ಹಾಡಬೇಕಾಗಿತ್ತು ಬಟ್ ಇಲ್ಲ ಶ್ರೀನಿವಾಸ್ ಸರ್ ಚಂದನೆ ಹಾಡಬೇಕು ಅಂತ ಹೇಳಿ ಅವ್ರು ಆಪರ್ಚುನಿಟಿ ಕೊಟ್ಟರು ತುಂಬಾ ತುಂಬ ಫಾರ್ ಫಾರ್ ಮೇಕಿಂಗ್ ಮಿ ಬೀಂಗ್ ಅ ಪಾರ್ಟ್ ಆಫ್ ದಿಸ್ ಮೂವಿ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಅರ್ಜುನ್ ಜನ ಸರ್ ಆಫ್ ಕೋರ್ಸ್ ಮ್ಯಾಜಿಕಲ್ ಕಂಪೋಸರ್ ನಮ್ಮ ಗುರುಗಳು ತುಂಬಾ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದ್ರು ನಿತಿನ್ ಅವ್ ಲಿರಿಕ್ಸ್ ಬರೆದಿರು ತುಂಬಾ ಚೆನ್ನಾಗಿ ಅಂಡ್ ಅವರು ತುಂಬಾ ಆಕ್ಚುಲಿ ಅವರೇ ಟ್ರ್ಯಾಕ್ ಹಾಡಿದ್ರು ಅವ್ರ ವಾಯ್ಸಲ್ಲೇ ಮುಂಚೆ ಇತ್ತು ಅದನ್ನೇ ಕೇಳ್ಕೊಂಡು ನಾನು ಅದೇ ತರ ಹಾಡ್ದೆ ಅಂಡ್ ಎಂಟೈರ್ ಟೀಮ್ ಜೊತೆ ನಾನು ಕೆಲಸ ಮಾಡಿ ತುಂಬಾ ಖುಷಿ ಆಗಿದೆ ಮೈಸೂರಲ್ಲಿ ನನ್ನ ಸಾಂಗ್ ರಿಲೀಸ್ ಆಯ್ತು ಮಾಲ್ ಅಲ್ಲಿ ಸೊ ಅವತ್ತಿಂದ ಒಂದು ಸೌಂಡ್ ಸ್ಟಾರ್ಟ್ ಆಗಿತ್ತು ಇವತ್ತರೆಗೂ ನಿಂತಿಲ್ಲ ಆಗಸ್ಟ್ ಫಿಫ್ಟೀನ್ತ್ವರೆಗೂ ಅದು ನಿಲ್ಲೋದಿಲ್ಲ ಅದಾದ್ಮೇಲೂ ನಿಲ್ಲೋದಿಲ್ಲ ಆಗಸ್ಟ್ ಫಿಫ್ಟೀನ್ ಕೃಷ್ಣ ಸಿನಿಮಾ ರಿಲೀಸ್ ಆಗ್ತಿದೆ ದಯವಿಟ್ಟು ಎಲ್ಲರೂ ಥಿಯೇಟರ್ ಗೆ ಹೋಗಿ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿ ಅಂತ ಕೇಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಎಸ್ ಚಂದನ್ ಶೆಟ್ಟಿ ಅವರು ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಇದೆ ಹಾಡೋದಿಲ್ಲ ಅಂತ ಹೇಳಿದ್ದಾರೆ ಆಗ್ಲಿ ಕೇಳಿದಾಗ ಹಾಡ್ತೀರಾ ಹುಕ್ ಸ್ಟೆಪ್ ಮಾಡ್ತೀರಾ ಅಂತ ನಾನು ಆಮೇಲೆ